ದರ್ಶನ್, ನಿನಗೂ ಒಬ್ಬ ಮಗ ಇದ್ದಾನೆ. ದರ್ಶನ್, ನಾನು ನಿನ್ನನ್ನು ಆತ ಅಂತ ಕರಿತೀನಿ, ಅವನು ಇವನು ಅಂತಾನೆ ಕರಿತೀನಿ ಅಂತ ಹೇಳಿ ರೇಣುಕಾಸ್ವಾಮಿ ತಾಯಿ ಮಾತಾಡ್ತಾರೆ. ನಿನಗೊಬ್ಬ ಮಗ ಇದ್ದಾನೆ ದರ್ಶನ್, ಹುಷಾರ್. ಇವತ್ತು ಹೆತ್ತ ಕರುಳಿನ ಸಂಕಟ ಇದೆಯಲ್ಲ, ಈ ಸಂಕಟದಿಂದ ಮಾತಾಡ್ತಾ ಇದ್ದೀನಿ ಕೇಳು. ಅಂಥ ತಪ್ಪು ನನ್ನ ಮಗ ಮಾಡಿರಲಿಲ್ಲ, ನಿನಗೊಬ್ಬ ಮಗ ಇದ್ದಾನೆ. ಗರ್ಭಿಣಿ, ಅವನ ಹೆಂಡತಿ ಗರ್ಭಿಣಿ, 5 ತಿಂಗಳ ಗರ್ಭಿಣಿ ಅವನ ಹೆಂಡತಿ. ನಮಗೆ ವಯಸ್ಸಾಗಿ ಹೋಗಿದೆ, 70 ವರ್ಷ 75 ಆಯ್ತಾ ಬಂತು ನಮ್ಮ ಯಜಮಾನರಿಗೆ. ರಿಟೈರ್ಡ್ ಆಗಿದ್ದಾರೆ ಅವರು, ಏನೋ ಪೆನ್ಷನ್ ದುಡ್ಡಲ್ಲಿ ಬದುಕ್ತಾ ಇದ್ದೀವಿ ನಾವು. ಈಗ ಮುಂದೆ ಹುಟ್ಟುವಂಥ ಈ ಮಗುಗೆ ಏನು ಉತ್ತರ ಕೊಡಬೇಕು ನಾವು? ದರ್ಶನ್, ನೀನು ನಟ ಆಗಿರ್ಬೋದಪ್ಪ, ನೀನು ಯಾವುದೋ ಸ್ಟಾರ್ ಆಗಿರಬಹುದಪ್ಪ, ಆದರೆ ನಿನ್ನೊಳಗಡೆ ಒಬ್ಬ ರಾಕ್ಷಸ ಇದ್ದಾನೆ ದರ್ಶನ್. ಈ ಮಾತನ್ನು ಹೇಳಿದ್ದು ರೇಣುಕಾಸ್ವಾಮಿ ತಾಯಿ. ಯಾರು ಸ್ಟಾರ್ ಅಂತಾದರೂ ಕರ್ಕೊಳ್ಳಿ, ಅವನ ನಟ ಅಂತಾದರೂ ಕರ್ಕೊಳ್ಳಿ, ನಾನು ನಿನ್ನನ್ನು ಕರೆಯೋದು ರಾಕ್ಷಸ ಅಂತ ಹೇಳಿ ರೇಣುಕಾಸ್ವಾಮಿ ತಾಯಿ ಮಾತಾಡ್ತಾರೆ. ಅಂದರೆ ಆ ಹೆತ್ತ ಒಡಲಿನ ಸಂಕಟ ಇರುತ್ತಲ್ಲ, ಅದು ಬೇರೆಯೇ. ನಾವು ಕೂಡ ಈ ಕ್ರೈಮ್ ಲೋಕದಲ್ಲಿ ಬೇರೆ ಬೇರೆ ಥರದ್ದು ಮರ್ಡರ್ಗಳ ಬಗ್ಗೆ ನಾವು ಮಾತಾಡ್ತೀವಿ. ಒಂದಷ್ಟು ಗೈನ್ಗೆ ಏನೋ ದುಡ್ಡು ದೋಚ್ಬಿಡ್ಬೇಕು, ಯಾರನ್ನೋ ಸಾಯಿಸ್ಬಿಟ್ಟು ಕಲ್ಲೆ ತಾಕ್ಬಿಡ್ಬೇಕು, ಅಲ್ಲಿಂದ ಒಡವೆ ದೋಚಬೇಕು, ಯಾರ್ದೋ ಆಸ್ತಿ ಲಪಟಾಯಿಸ್ಬೇಕು, ಇಂಥವೆಲ್ಲ ಇರುತ್ತೆ. For gain, murder for gain ಇದೆಯಲ್ಲ, ಇದು ಯೂಶ್ವಲಾಗಿ ನಾವು ಕೇಳ್ತಕ್ಕಂಥ ವಿಚಾರ. ಆದರೆ ಮರ್ಡರ್ ಫಾರ್ ಮದ, ಮರ್ಡರ್ ಫಾರ್ ದುರಹಂಕಾರ, murder for ego, murder for ರೋಷ, ಒಂದು ಕಾರಣವೇ ಇಲ್ಲದಂಥ ಕಾರಣ ಇಟ್ಕೊಂಡು ಈ ಮರ್ಡರ್ ನಡೆದು ಹೋಯ್ತಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲಿಕ್ಕಿದೆ. ಈ ಒಂದು ಡಿಬೇಟಲ್ಲಿ ನಮ್ಮನ್ನು SK Umesh join ಆಗ್ತಾ ಇದ್ದಾರೆ. ಉಮೇಶ್ ಸರ್ ಅಂದರೆ ನಾವು ಹೇಳೋದೇ ಬೇಕಾಗಿಲ್ಲ, ಇವರೆಲ್ಲ ಇನ್ನೂ ಕೂಡ ಈ ಮೊಬೈಲ್ ನೆಟ್ವರ್ಕಿಂದ ಕೇಸ್ಗಳನ್ನು ಭೇದಿಸದೇ ಇದ್ದ ಕಾಲದಲ್ಲಿ ಬೆಂಗಳೂರು ಭೂಗತ ಲೋಕವನ್ನು ಹೆಡೆಮುರಿ ಕಟ್ಟಿದಂಥವ್ರು. ಆ ಎಂಟೈರ್ ಬ್ಯಾಚೇ ಹಾಗೆ ಅತ್ಯಂತ ಭೇದಿಸಲಾಗದಂಥ ಕೇಸ್ಗಳನ್ನು ಕೂಡ ಭೇದಿಸಿದಂಥವ್ರು. ಬರೀ ಇವತ್ತಿಗೆ ಮೊಬೈಲು, CCTV ಇದ್ರ ಮೇಲೆ ಹೊರಟೋಗುತ್ತೆ, ಅವಾಗೆಲ್ಲ ಇದಿರಲಿಲ್ಲ. ಇದರ ಆಚೆಗೂ ಕೂಡ ಅವರ ಪೊಲೀಸಿಂಗ್ ಕಾಲಘಟ್ಟನೆ ಬೇರೆ ಇತ್ತು. ಸರ್, ಸ್ವಾಗತ ನಿಮಗೆ ಈ ಒಂದು ಡಿಬೇಟ್ಗೆ. ಇಷ್ಟೆಲ್ಲ ನಮ್ಮನ್ನು ಫಣೀಂದ್ರ ಅವರು ಕೂಡ ಜಾಯ್ನ್ ಆಗ್ತಾರೆ SK Umesh ಅವರೊಂದಿಗೆ ಮತ್ತು ನಮ್ಮೊಂದಿಗೆ ಅವರು ಕೂಡ ಮಾತನಾಡಲಿಕ್ಕೆ FSL ತಜ್ಞರು. ಅದಕ್ಕಿಂತ ಮುಂಚಿತವಾಗಿ ಈ ದರ್ಶನ್ ಲಾಕ್ ಆಗಿರೋದು ಹೇಗೆ ಗೊತ್ತಾ ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ಕೊಲೆ ಬಗ್ಗೆ ಪೊಲೀಸರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ಯಾರು? ಆ ವ್ಯಕ್ತಿ ಇಲ್ಲದೆ ಇದ್ದಿದ್ರೆ ಈ ಕೇಸೇ ಕ್ಲೋಸ್ ಆಗಿಬಿಡ್ತಿತ್ತೇನೋ ಅಂತ. ಯಾವಾಗಲೂ ಏನಾಗ್ಬಿಡುತ್ತೆ, ಡೆಡ್ ಬಾಡಿ ಇಲ್ಲ ಅಂತ ಹೇಳಿದ್ರೇ ಕೇಸ್ ಕತೆ ಮುಕ್ಕಾಲು ಭಾಗ ಮುಗಿದೋಯ್ತು ಅಂತ ಲೆಕ್ಕ. ಡೆಡ್ ಬಾಡಿನೇ ಸಿಕ್ಕಿಲ್ಲ ಅಂದರೆ ಯಾರ ಮೇಲೆ ಹೇಳ್ತಾ ಇದ್ದೀರಪ್ಪ ಗೊತ್ತಿಲ್ಲ. ಪೊಲೀಸರಿಗೆ ಮತ್ತೆ ಆ ಸವಾಲು ತಂದು ಈ ಹೆಬಿಯಸ್ ಕಾರ್ಪಸ್ ಎಲ್ಲ ಹಾಕ್ಬಿಡ್ತಾರೆ. ಆ ವ್ಯಕ್ತಿ ಎಲ್ಲೋ ಕಾಣಿಸ್ತಾ ಇಲ್ಲ, ಫಸ್ಟ್ ತಂದವನ್ನ ಪ್ರೊಡ್ಯೂಸ್ ಮಾಡ್ರಿ ಕೋರ್ಟ್ ಮುಂದೆ ಅಂತ ಹೇಳಿ, ಎಲ್ಲೋ ಕಾಣೆಯಾಗಿದ್ದಾನೆ ಅಂತ ಲೆಕ್ಕ ಹಾಕ್ಬಿಡ್ತದು. ಇರಲಿ, ಆ ವ್ಯಕ್ತಿ ಇಲ್ಲದೇ ಇದ್ದಿದ್ರೆ ಕೇಸೇ ಕ್ಲೋಸ್ ಆಗ್ತಿತ್ತೇನೋ ಅಂತ. 17 ಆರೋಪಿಗಳನ್ನು ನೋಡಿದ ಒಂದೇ ಒಂದು ಜೀವಂತ ಸಾಕ್ಷಿ ವ್ಯಕ್ತಿ. 17 ಜನ ಆರೋಪಿಗಳನ್ನು ನೋಡಿರುವಂತಹ ಏಕೈಕ ಸಾಕ್ಷಿ ವ್ಯಕ್ತಿ ಅಂತ ಹೇಳ್ತಾ ಇದ್ದಾರೆ. ರೇಣುಕಾ ಸ್ವಾಮಿಯನ್ನು ಕರ್ಕೊಂಡು ಬಂದು ಥಳಿಸಿದ್ಯಾರು?
ಅಂತ ತಿಳಿಸಿರೋದೇ ಆತ, ಆ ವ್ಯಕ್ತಿ. ಸ್ಥಳದಲ್ಲಿ ಏನಾಯಿತು ಎಂಬ ಇಂಚಿಂಚು ಮಾಹಿತಿಯನ್ನು ಕೂಡ ಶೆಡ್ನ ಸೆಕ್ಯೂರಿಟಿ ಬಿಚ್ಚಿಟ್ಟಿದ್ದಾರೆ. ಈ ಗೋಡೌನ್ ಇದ್ದಂಥ ಗೇಟ್ ಓಪನ್ ಮಾಡಿದ್ದೇ ಶೆಡ್ನ ಸೆಕ್ಯೂರಿಟಿ ಅಲ್ವೇ? ಅದಕ್ಕೆ ಹೇಳೋದು, ಕ್ರೈಮ್ನಲ್ಲಿ ಎಷ್ಟೇ ನಾವು ಸಾಕ್ಷ್ಯನಾಶ ಮಾಡಿಬಿಡ್ತೀವಿ, ಏನೇ ಮಾಡ್ತೀವಿ ಅಂತ ಹೇಳಿದ್ರು ಕೂಡ, ಎಂಥ ಬುದ್ಧಿವಂತ ಆದರೂ ಕೂಡ ಒಂದಲ್ಲ ಒಂದು ಕ್ಲೂ ಬಿಟ್ಟಿರ್ತಾನೆ ಅಂತ. ಯಾರ್ಯಾರು ಯಾವ ಕಾರಲ್ಲಿ ಬಂದರು, ಎಷ್ಟು ಹೊತ್ತಿಗೆ ಬಂದರು ಅನ್ನೋದು ಕೂಡ ಬಯಲಿಗೆ ಬರ್ತಾ ಇದೆ. ಖಚಿತ ಮಾಹಿತಿ ಮೇರೆಗೆ ದರ್ಶನನ್ನು ಇದೀಗ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ನಿನ್ನೆ ಎಲ್ಲವನ್ನೂ ಕೂಡ ಕಣ್ಣಾರೆ ಕಂಡು ವಿಷಯವನ್ನು ಸೆಕ್ಯೂರಿಟಿ ತಿಳಿಸಿದ್ದಾರೆ. ಇವತ್ತು ಆ ಸೆಕ್ಯೂರಿಟಿಗೆ ಜ್ವರ ಇರಲಿ.